ನಮಸ್ಕಾರ ಆ್ಯಂಡ್ ಹ್ಯಾಪಿ ನ್ಯೂ ಇಯರ್. ನಾನು ಹೇಳಕ್ಕೆ ಏನು ಮನ್ಸ್ಪಡ್ತೀನಿ ಅಂತಂದರೆ, ವರುಣು ನನಗೆ ಅರೌಂಡ್ ಹದಿನೈದು ವರ್ಷದಿಂದ ಪರಿಚಯ. ಆ್ಯಸ್ he told, ಫೇಸ್ಬುಕ್ಕಲ್ಲಿ ನಾವು ಮೀಟ್ ಆಗಿರೋದು. ಚಿಕ್ಕ ಹುಡುಗ. ನಾನು ಆ್ಯಕ್ಚುಲಿ ಕನ್ಸ್ಕೊಂಡಿದ್ದು I want to be an actor. ಕಾರಣಾಂತರ ಆಪರ್ಚುನಿಟಿ ಸಿಕ್ಕಿಲ್ಲ. ಸೊ ಆ ಥರ ಇತ್ತು. ಆವಾಗ ನಾನು ಓಕೆ, ಈ ಹುಡುಗನಾದ್ರೂ ಬೆಳೀಲಿ ಅಂತ ಅನ್ನೋದಕ್ಕೆ I started giving him background support. ಯಾವಾಗ ಊರಿಗೆ ಬಂದು when we did the short film, ಆವಾಗಲೂ as I told, I realise I can act even now. So ನಾನು ಅದನ್ನು ಡಿಸ್ಕಸ್ ಮಾಡಿದೆ and he had a beautiful story actually. ಇದನ್ನ ಆಸ್ ಎಲ್ಲರೂ ಹೇಳಿದಂಗೆ ಮುಗ್ಧ ಅಂತ ಅಂತೀರಲ್ಲ, ಅವನ ಆ ಸ್ಟೋರಿನ ಆ್ಯಕ್ಚುಲಿ ಬರ್ತಿರೋದೇ ನನ್ನ ಪರ್ಸನಾಲಿಟಿ ನೋಡಿ. ಯಾಕಂದ್ರೆ ನಾನು ಆವಾಗ ಇದ್ದಿದ್ದು ನನ್ನ ಗೆಟಪ್ಪು ಆ ಥರ ಇತ್ತು. So he was happy and he said, ಅಣ್ಣ ರಾ ಲುಕ್ ಇದೆ, ಮಾಡಿಬಿಡೋಣ ಅಂತ. So I said okay. Daddy ಹತ್ರ ಮಾತಾಡಿದೆ, ಡ್ಯಾಡಿನೂ ಒಪ್ಕೊಂಡ್ರು, ಮಾಡೋಣ ಅಂತ ಆಯಿತು. ಆ್ಯಂಡ್ ನಿಜ ಹೇಳ್ಬೇಕಂತಂದ್ರೆ the cast the cast it's like as it told competition ಇತ್ತು and for me it is a new movie. ಆದರೆ ಇವರು ಇವ್ರ ಮುಂದೆ ಎಲ್ಲ ನಡ್ಸೋದ್ ಬೇಕಂತಂದ್ರೆ ಯುನೋ ಗಟ್ಸ್ ಬೇಕು. I gathered it and I did it. So ಇನ್ನ ಪ್ರೇಕ್ಷಕರ ಕೈಲಿರುತ್ತೆ. ಸಿನಿಮಾ ಬಂದಾಗ ದಯವಿಟ್ಟು, ಕನ್ನಡ ಸಿನಿಮಾ ಮಾಡಿದ್ದೀವಿ, ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಮೂರು ವರ್ಷ ತಗೊಂಡು. ಸೊ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ, ಹೊಸಬರನ್ನ ಹಳಬರನ್ನ ಎಲ್ಲರನ್ನೂ ಪ್ರೋತ್ಸಾಹಿಸಿ, ಆ, ಕನ್ನಡ ಇಂಡಸ್ಟ್ರಿನ ಗೆಲ್ಲಿಸಿ ದಯವಿಟ್ಟು. ಯಾಕಂದ್ರೆ ಇವಾಗ ನಾವು ನೋಡ್ತಿರೋದು.
ಮೊದಲನೇದಾಗಿ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಆ, ಗೊತ್ತಿಲ್ಲ ಪಾತ್ರದ ಬಗ್ಗೆ ಪೂರ್ತಿಯಾಗಿ ಹೇಳ್ ಬೇಡ ಅಂತ ಹೇಳ್ಬಿಟ್ರು ಬಂದ ತಕ್ಷಣ, ಪಾತ್ರದ ಬಗ್ಗೆ ಎಲ್ಲೂ ಬಿಟ್ಕೊಡ್ಬೇಡಿ ಅಂತ. ಆದರೆ ಈ ಕತೆ ಒಂದು ವಿಭಿನ್ನವಾದ ಕತೆ ಆ, ಆ, ಅಂತ ಅನ್ನಿಸ್ತು ನನಗೆ. ಮೊದಲು ಕತೆ ಹೇಳಿದಾಗಲೇ ಸರ್ಗೆ ನಾನು ಆಶ್ಚರ್ಯವಾಗಿ ನೋಡ್ತಿದ್ದೆ, ಈ ಒಂದು ಪಾತ್ರನ ಅಂತ ಹೇಳಿ. ಯಾಕಂದ್ರೆ ಮುಂಚೆ ನಾನು ಮಾಡಿರೋ ಅಷ್ಟು ಪಾತ್ರಗಳಲ್ಲಿ ಇದು ಒಂದು ವಿಭಿನ್ನತೆ ಹೊಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ತುಂಬಾ ಇಷ್ಟ ಆಯ್ತು. ಆ, ನನ್ನ ಕೋ ಆಕ್ಟರ್ ಮಂಜು ಸರ್ ಆಗಿರ್ಬೋದು, ಆಮೇಲೆ ಡೈರೆಕ್ಟರ್ ಆಗಿರ್ಬೋದು, ಸಿನಿಮಾಟೋಗ್ರಫರ್ ಆಗಿರ್ಬೋದು, ಸಚಿನ್ ಸರ್, ಎಲ್ಲರೂ ತುಂಬಾ ಕೋಆಪರೇಟಿವ್ ಆಗಿ ಎಲ್ಲರೂ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದೀವಿ. ಎಲ್ಲ ಹಾರ್ಡ್ ವರ್ಕರ್ ಇದ್ದಾರೆ ನಮ್ಮ ಟೀಮಲ್ಲಿ. ಸೊ ಎಲ್ರಿಗೂ ಒಳ್ಳೇದಾಗಬೇಕು, ಸಿನಿಮಾ ಗೆಲ್ಬೇಕು. All the very best to the team. Thank you.
ನನಗೆ ಟೈಟಲೇ ತುಂಬಾ ಇಷ್ಟ ಆಯ್ತು. ಇವಾಗ ಯಾವ್ಯಾವ ತರದೋ ಟೈಟಲ್ಸ್ ಬರುತ್ತೆ, ಅದರಲ್ಲಿ ಈ ಒಂದು ದೇವನ ದೇವನೊಬ್ಬ ಜಾದುಗಾರ ಅಂತ, ಆ, ನಿಜವಾಗ್ಲೂ ಇದು ಅರ್ಥಪೂರ್ಣವಾದ ಟೈಟಲ್. ಎಷ್ಟೋ ಸತಿ ನಾವು ಟೈಟಲ್ ನೋಡಿ ಸಿನಿಮಾ ನೋಡ್ಬೇಕು ಅಂತ ಅನ್ಸುತ್ತೆ, ಆ ತರ ಒಂದು ಟೈಟಲ್ ಇಟ್ಟಿದ್ದಾರೆ. So congrats to the team for that.
ಆಮೇಲೆ ವರುಣ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಸಿನ್ಸಿಯರ್ ಆಗಿ, ಆ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂದ್ರೆ ಎಲ್ಲ ಅಟೆನ್ಷನ್ ಟು ಡೀಟೇಲ್, ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ಅವರು ಸೀರಿಯಸ್ ಆಗಿ ವರ್ಕ್ ಮಾಡಿ ಮಾಡಿದ್ದಾರೆ, ಪ್ಯಾಷನೇಟ್ ಆಗಿ ಮಾಡಿದ್ದಾರೆ. ಸೊ ಇಂಥ ಒಬ್ಬ ಚಿಕ್ಕ ಹುಡುಗನ್ಗೆ, ಚಿಕ್ಕ ಹುಡುಗ ತರನೇ ಇದ್ದಾರೆ ಅವ್ರು, ನಂಗೆ ಗೊತ್ತಿಲ್ಲ ಅವ್ರ ವಯಸ್ಸು. ಸೊ ಅದಕ್ಕೆ ಇವ್ರು ಸಪೋರ್ಟ್ ಆಗಿ ಬಂದಿದ್ದಾರೆ. ಸೌದಿ ಅರೇಬಿಯಾ ಅರೇಬಿಯಾಯಿಂದ ಕನ್ನಡ ಸಿನಿಮಾಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಹಣ ಹಾಕಿ ಮಗನ್ನು ಮುಂದೆ ತಂದು ಆ, ಪ್ರೋತ್ಸಾಹ ಮಾಡಿದ್ದಾರೆ. ಸೊ ಇವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂದ್ರೆ ಅಲ್ಲಿ ಇಟ್ಕೊಂಡು ಇಲ್ಲಿ ಸಿನಿಮಾ ಮಾಡೋದು ತುಂಬಾ ಕಷ್ಟ. ಇಲ್ಲಿರೋರೇ ಸುಮಾರು ದಿವಸ ತಗೋತಾರೆ ಒಂದು ಸಿನಿಮಾ ಕಂಪ್ಲೀಟ್ ಮಾಡಕ್ಕೆ. ಅಂಥದ್ರಲ್ಲಿ ಅಲ್ಲಿಂದ ಬಂದು ಇಲ್ಲಿ ಮಾಡ್ಬೇಕು ಅಂತ ಒಂದು ಉತ್ಸಾಹ ಇಟ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಮೀಡಿಯಾದವ್ರು ಎಲ್ಲರೂ ಪ್ರೋತ್ಸಾಹ ಮಾಡ್ಬೇಕು. ಆ, ಹಾಗೆ ನನ್ನ ಪಾತ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ನನ್ಗೆ ಇದರಲ್ಲಿ ಒಂದು ವಿಭಿನ್ನ ಪಾತ್ರ ಇದೆ. ಆ, ಹೇಳ್ಬೋದಲ್ಲ? ನಾನು ಸಿ ಎಂ ರೋಲ್ ಮಾಡ್ತಾ ಇದ್ದೀನಿ, ಇದ್ರಲ್ಲಿ ಮಾಡಿದ್ದೀನಿ. So it's a new role for me and new dimension to my character, I mean to my personality. So ಮುಂದೆನೂ ಇಂಥ ರೋಲ್ಗಳು ಬಂದ್ರೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದ್ರೆ ಒಂದೇ ತರ ಅಮ್ಮ ಮಾಡಿ ಸುಸ್ತಾಗಿದೆ. So thanks Varun for that and thank you Sachin.
ನಮ್ಮ ಗುರುಗಳು ಮತ್ತೆ ನಮ್ಮ ಅಕ್ಕ ಅವ್ರು ಹೇಳ್ದಾಗೆ ಖಂಡಿತ ಸಿನಿಮಾ ಅಂದ್ರೆ ತುಂಬಾ ಆಸೆ ಪಟ್ಟು ಮೊದಲಿಂದಲೂ ಕನ್ಸು ಕಟ್ಕೊಂಡ್ ಬಂದಿದೆ. Because nineteen nineteen kids ಅವ್ರಿಗೆ, ಫಸ್ಟ್ ಆಫ್ ಆಲ್ ಅಲ್ಲಿಂದ ಬಂದವ್ರಿಗೆ ಸಿನಿಮಾನೇ ದೊಡ್ಡ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅದು ಒಂದು ದೊಡ್ಡ ಕಲ್ಪನೆ, ದೊಡ್ಡ ಆಸೆ, ದೊಡ್ಡ ಗುರಿ ಆಗಿರುತ್ತೆ. ಸೊ ಎಷ್ಟೋ ಜನಕ್ಕೆ ಅದು ರೀಚ್ ಆಗಕ್ ಆಗಲ್ಲ. ಕೆಲವೊಂದು ಟೈಮ್ ರೀಚ್ ಆಗೋ ಟೈಮಲ್ಲಿ ತುಂಬಾ ಅಡೆತಡೆಗಳಾಗತ್ತೆ. ನಾನು ಶಾರ್ಟ್ ಫಿಲಮ್ಗಳಂತ ನಾನು ಕಾಲೇಜ್ ಡೇಸ್ ನಾನು ಮಾಡ್ತಿರ್ಬೇಕಾದ್ರೆ ಅದು ಝೀರೋ ಬಜೆಟ್ ಆಗ್ತಿತ್ತು. ನಮ್ಮ ಹತ್ರ ಆ, ಏನು ಬಜೆಟ್ ಅಂತ ಇರಲಿಲ್ಲ, ಪ್ರೊಡಕ್ಷನ್ ಅಂತ ಏನೂ ಇರಲಿಲ್ಲ. ಬಟ್ ಅದನ್ನ ಗುರ್ತ್ ಅದನ್ನ ಆ ಪ್ರಯತ್ನಗಳನ್ನ ಸೌದಿ ಅರೇಬಿಯಾದಲ್ಲಿ ಇದ್ರು ಸಚಿನ್ ಸರ್ ಅದನ್ನ ಗುರ್ತಿಡ್ದು ಪರಿಚಯ ನಮ್ಗೆ ಆಗಿದೆ ಫೇಸ್ಬುಕ್ ಮುಖಾಂತರ. ಬಟ್ ಅಲ್ಲಿಂದ ಒಂದು ಬ್ರದರ್ಹುಡ್ ಇಂದ ಶುರುವಾಗಿದ್ದು. ಏನೋ ವಿಚಾರಕ್ಕೆ ಸರ್ ಹೇಳ್ದಂಗೆ ಉಡುಪಿಗೆ ಹೋದಾಗ ಒಂದು ಕ್ಯಾಮ್ರಾ ಸಿಕ್ಕಿದ್ದಕ್ಕೆ ಅಲ್ಲೂ ಕೂಡ ಒಂದು ಝೀರೋ ಬಜೆಟ್ ಒಂದ್ ಒಂದು ಟ್ವೆಲ್ವ್ ಫೋರ್ಟೀನ್ ಅವರ್ಸ್ ಅಲ್ಲಿ ಒಂದು ಶಾರ್ಟ್ ಫಿಲಮ್ ಮಾಡಿ ನಮ್ ನಮ್ ರೆಫರೆನ್ಸ್ಗೆ ಅಂತ ನೋಡ್ಕೊಂಡ್ವಿ. ಅವತ್ತು ಇವರ ಸಪೋರ್ಟ್ ಇಂದಾನೆ ಕೂಡ ನಮ್ಗದು ರಿಲಯನ್ಸ್ ಅಲ್ಲಿ ರೀಜನ್ ಅಲ್ಲಿ ರಿಲೀಸ್ ಆಯ್ತು. ಆ ತರ ಇವತ್ತು ಇಂಥದ್ದೊಂದು ದೇವನೊಬ್ಬ ಜಾದುಗಾರ ಮಾಡ್ಬೇಕು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನನ್ನ ದೊಡ್ಡ ಕನಸು. ನಂಗೊಂದು ತಾಯಿ ಇದ್ದಂಗೆ ಇದು. ಇದಕ್ಕೆ ಫಸ್ಟ್ ನಂಗೆ ಈ ಜಾಗದಲ್ಲಿ ನಿಂತ್ಕೊಳ್ಳೋಕೆ ಚಾನ್ಸ್ ಕೊಟ್ಟಿದಂತ ಬಾಲಕೃಷ್ಣ ಸರ್ ಬಾಲಕೃಷ್ಣ ಸರ್ ಮತ್ತೆ ಸಚಿನ್ ಸರ್ಗೆ ಒಂದು ದೊಡ್ಡ thanks ಹೇಳ್ತೇನೆ. ಅವ್ರಿಲ್ದಲೇ ಇದ್ರೆ ಇದನ್ನ ಕಲ್ಪನೆ ಮಾಡಕ್ ಆಗ್ತಿರ್ಲಿಲ್ಲ. ಆ ಮೇಡಮ್ ಹೇಳ್ದಂಗೆ ಆ, ಈ ತರ ಒಂದು ಮನ್ಸು ಇರಬೇಕು, ಒಳ್ಳೆ ಆ, ಕಲ್ಪನೆ ಕಾಣೋರ್ಗೆ ಅಥವಾ ಒಂದು ಚಾನ್ಸ್ ಅಂತ ಕೊಡ್ಬೇಕು. ಚಾನ್ಸ್ ಕೊಟ್ಮೇಲೆ ಏನ್ ಮಾಡಬಹುದು ಅನ್ನೋದು ಒಂದು ಪ್ರಯತ್ನದಲ್ಲಿ ಸ- ಸಫಲ ಆಗೋಕೆ ಗೊತ್ತಾಗೋದು. ಅಂಡ್ ನಾನು ಕೆಲಸ ಮಾಡಿರೋ ಅಷ್ಟು ಜನ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಆರ್ಟಿಸ್ಟ್ ಇರ್ತಾರಲ್ಲ, ನನಗೆ ದೇವರು ವರ ಕೊಟ್ಟಂಗೆ ಆಯ್ತು. ಫಸ್ಟ್ ಆಫ್ ಆಲ್ ಸಜಿನ್ ಸರ್ನು ಫಸ್ಟ್ ಭೇಟಿ ಮಾಡಿದಾಗ ನನಗೆ ಅವ್ರ ಆಕ್ಟಿಂಗ್ ಸ್ಕಿಲ್ಸ್ ಬಗ್ಗೆ ಗೊತ್ತಿರಲಿಲ್ಲ. ಯಾವತ್ತು ನಾನು ಶಾರ್ಟ್ ಫಿಲಮ್ ನೋಡೋದು ಅವತ್ತೇ ಅನ್ಕೊಂಡೆ, ಇಲ್ಲ ಇವ್ರು ತುಂಬಾ ತುಂಬಾ ದೊಡ್ಡ ಕಲಾವಿದ ಆಗೋ ಪ್ರತಿಯೊಂದು ಲಕ್ಷಣ ಇದೆ ಅಂತ. ನಂಗೆ ತುಂಬಾ ಖುಷಿ ಆಗಿತ್ತು ಫಸ್ಟ್, ಯಾಕಂದ್ರೆ ಫಸ್ಟ್ ಬೇಸ್ಮೆಂಟ್ ಸ್ಟ್ರಾಂಗ್ ಆಗಿರ್ಬೇಕು, ಅದರಲ್ಲಿ ನಂಬರ್ ಒನ್ ಆಗಿ ನಿಂತ್ಕೊಂಡ್ರು. ಆಮೇಲೆ ಸಿನಿಮಾಗೆ ಯಾವತ್ತು ಇಂಥದ್ದು ಕೊಂದು ಕೊರತೆ ಮಾಡ್ದಲೆ ಯಾವತ್ತು ನನ್ನ ಸಿನಿಮಾದಲ್ಲಂತೂ ಪ್ರೊಡಕ್ಷನ್ ಇಂದ ಒಂದು ದಿವಸಕ್ಕೂ ಒಂದು ಕ್ಷಣಕ್ಕೂ ನಮ್ಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ. ಕೇಳಿದಕ್ಕಿಂತ ಇನ್ನೂ ಹೆಚ್ಚಾಗಿ ಮಾಡು, ಜನ ಬರ್ಬೇಕಷ್ಟೇ, ಸಿನಿಮಾ ಜನ ಆಚೆಯಿಂದ ಬಂದು ನೋಡ್ಬೇಕಾದ್ರೆ ಸೂಪರ್ ಆಗಿದೆ ಅಂತ ಹೇಳೋದು ಸಾಕು ಅನ್ನೋಷ್ಟು ಉದಾರ ಮನಸ್ಸಿರುವಂಥ ಪ್ರೊಡಕ್ಷನ್ ಹೌಸಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು. ನಂಗೆ ತುಂಬಾ thank you. And Sudha Belwadi madam, ತುಂಬಾ ದೊಡ್ಡ ಇಂಪಾರ್ಟೆಂಟ್ ರೋಲ್ ಇದೆ. ಆ, ಇದ್ರದ್ದು ನೆಕ್ಸ್ಟ್ ಏನೇ ಪ್ಲಾನ್ ಇದ್ರು ಮೇಡಮ್ದು ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಹೀರೋಗೂ ಅವ್ರಿಗೂ ಒಂದು ಟಗ್ ಆಫ್ ಆಗೋದು ಎಲ್ಲ ಸಾಧ್ಯತೆಗಳಿದೆ. ಅವರು ಅವರು ಅಷ್ಟೇ, ಆ, ಅಂತ ಹಿರಿಯ ಕಲಾವಿದ ಹತ್ರ ಹೋಗಿ ಕೇಳ್ಕೊಂಡಾಗ ಖಂಡಿತ ಮಾಡ್ಕೊಡ್ತೀನಿ, ಆ, ಒಳ್ಳೆ ಟೀಮ್ ಕಟ್ಟಿದ್ದೀರಾ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. And Priya madam just outstanding. ಒಳ್ಳೆ ಇಡೀ ಸಿನಿಮಾದಲ್ಲಿ ಕಾಂಪಿಟೇಷನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಸಿನಿಮಾ ನೀವು ನೋಡಿದ್ರೆ ನಿಮ್ಗೆ ಒಂದು ಅನ್ಸುತ್ತೆ, ಪ್ರತಿಯೊಬ್ಬ ನಟ ಪ್ರತಿಯೊಬ್ಬ ನಟಿ ಕೂಡ ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಅದು ಒಬ್ಬ ನಿರ್ದೇಶಕ ನಂಗೆ ಸಿಕ್ಕಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಇದರಲ್ಲಿ ನನ್ನ ಕೆಲಸನ ನಮ್ಮ ಟೆಕ್ನಿಕಲ್ ಕೆಲಸಗಳನ್ನ ಸ್ಟ್ರಾಂಗ್ ಆಗಿ ಮಾಡಕ್ಕೆ ಇಷ್ಟಪಡ್ತೀನಿ, because ಎಲ್ಲರೂ ಕೊಟ್ಟಿದ್ದಾರೆ. ಅಂಡ್.